ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ದುಂಬಿಗಿಂ ಕಪ್ಪಿಲ್ಲ, ನಿಂಬಿಗಿಂ ಹುಳಿಯಿಲ್ಲ, ಶಂಭುಕಿಂ ದೇವರಿಲ್ಲ, ನಂಬಿಕೆಗಿಂ ಬೇರೆ ಗುಣವಿಲ್ಲ ಸರ್ವಜ್ಞ ಅಂಥೇಳಿ ಸರ್ವಜ್ಞ ಮೂರ್ತಿ ಬಹಳ ಸುಂದರವಾದಂತಹ ಒಂದು ವಚನವನ್ನು ಹೇಳಿದ. ನಂಬಿಕೆನ ಮುಖ್ಯ ನೋಡ್ರಿ ಜೀವನದೊಳಗೆ. ಹೆಂಡತಿಯ ಮ್ಯಾಲೆ ಗಂಡಗೆ ನಂಬಿಕೆ ಇರಬೇಕು, ಗಂಡನ ಮ್ಯಾಲೆ ಹೆಂಡತಿಗೆ ನಂಬಿಕೆ ಇರಬೇಕು, ತಂದೆ ತಾಯಿಗಳಿಗೆ ಮಕ್ಕಳ ಮೇಲೆ ನಂಬಿಕೆ ಇರಬೇಕು, ಮಕ್ಕಳಿಗೆ ತಂದೆ ತಾಯಿಗಳ ಮೇಲೆ ನಂಬಿಕೆ ಇರಬೇಕು. ನಂಬಿ ಕೆಟ್ಟವರಿಲ್ಲವೋ ಅಂತಲೂ ಹೇಳಿದಾರೆ. ಭಾಳ ಚಂದ ಕೆಲವೊಂದು ಉದಾಹರಣೆಗಳನ್ನು ಕೊಡ್ತಾರೆ. ಏನಂದ್ರೆ, ದುಂಬಿ ಹುಳ ಆಯ್ತಲ್ಲ, ಆ ದುಂಬಿಗಿಂತನೂ ಕಪ್ಪು ಬಣ್ಣ ಮತ್ತೊಂದಿಲ್ಲಂತ, ಲಿಂಬೆ ಹಣ್ಣಿಗಿಂತಲೂ ಹುಳಿಯಾದಂತಹ ಹಣ್ಣು ಮತ್ತೊಂದಿಲ್ಲಂತ, ಈಶ್ವರನಿಗಿಂತಲೂ ದೊಡ್ಡ ದೇವರಿಲ್ಲಂತ. ಹಂಗೆ ಮನುಷ್ಯನೊಳಗಿರುವಂಥ ಅನೇಕ ಗುಣಗಳು, ಅದರೊಳಗೆ ಅತ್ಯಂತ ದೊಡ್ಡ ಗುಣ ಯಾವುದಪ್ಪ ಅಂದ್ರೆ ನಂಬಿಕೆ. ನಂಬಿಕೆನೇ ನಮ್ಮನ್ನು ಏನು ಮಾಡ್ತೈತಿಪ್ಪ ಅಂತಂದ್ರೆ ಪಾರು ಮಾಡ್ತೈತಿ ನೋಡ್ರಿ. ಪಾರು ಮಾಡೋದಂದ್ರೆ ಎಲ್ಲ ಕಡೆಯಿಂದ ಬಂತ್ರಿ ಇದು. ನಮ್ಮ ಜೀವನದೊಳಗೆ ಬರುವಂತಹ ಪ್ರತಿ ಒಂದು ಜಟಿಲವಾದಂತಹ ಸಮಸ್ಯೆಗಳಿಂದ ನಮ್ಮನ್ನು ಪಾರು ಮಾಡ್ತೈತಿ. ಹೆಂಗೆ ನಂಬಿಕೆ ಇಡೋದಪ್ಪ ಅಂತಂದ್ರೆ, ನಿನ್ನನ್ನು ಬಿಟ್ಟು ನಾ ಇಲ್ಲ, ನನ್ನ ಬಿಟ್ಟು ನೀ ಇಲ್ಲ. ಅಕ್ಕ ಮಹಾದೇವಿ ಭಾಳ ಚಂದ ಬರೆದ್ಲು. ಏನಂತಂದ್ರೆ, ತಿಳದ ಮರೆಯ ತೈಲದಂತೆ, ಉದಕ ಮರೆಯ ಅಗ್ನಿಯಂತೆ, ಶಿಲೆಯ ಮರೆಯ ಹೇಮದಂತೆ, ಭಾವ ಮರೆಯ ಬ್ರಹ್ಮವಾಗಿಪ್ಪ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ಕ್ಯಾರ. ಪರಮಾತ್ಮ ನಮ್ಮೊಳಗನ ಅಡಗಿದಾನ. ಈ ಜಗತ್ತು ಏನು ನಡೆದೈತಿ, ಈ ಜಗತ್ತನ್ನು ನಡೆಸಿದಂತಹ ಒಂದು ದಿವ್ಯವಾದ ಶಕ್ತಿ ಅದ ನನ್ನೊಳಗೆ ವ್ಯಾಪಿಸ್ಕೊಂಡೈತಿ. ಅದರ ಸ್ವರೂಪನ ನಾ ಅದೇನಿ. ನನ್ನ ಒಂದು ಪ್ರಾರಬ್ಧ ಕರ್ಮಾನುಸಾರವಾಗಿ ಅದು ಮರಿ ಮಾಚೈತಿ. ಇಷ್ಟು ಗಟ್ಟಿ ಮಾಡ್ಕೋಬೇಕ್ರಿ.
ದೇವ್ರನ್ನ ಬಿಟ್ಟು ನೀ ಇಲ್ಲ, ನಿನ್ನ ಬಿಟ್ಟು ದೇವರಿಲ್ಲ, ಇಷ್ಟು ನಂಬು. ನೀ ಉಸಿರಾಡಕತ್ತಿ ಅಂದ್ರೆ ದೇವ್ರದಾನ, ನೀ ಮಾತಾಡಕತ್ತಿ ಅಂದ್ರೆ ದೇವ್ರದಾನ, ನೀ ಏನೋ ವ್ಯವಹಾರ ಮಾಡಕತ್ತಿ ಅಂದ್ರೆ ದೇವ್ರದಾನ, ನೀ ಮಡಿ ಇದ್ದಾಗೂ ದೇವರದಾನ, ನೀ ಮೈಲಿಗಿದ್ದಾಗೂ ದೇವರದಾನ, ನೀ ಪಾಪವನ್ನು ಮಾಡುವಾಗೂ ದೇವರದಾನ, ನೀ ಪುಣ್ಯವನ್ನು ಮಾಡುವಾಗೂ ದೇವರದಾನ. ದೇವರು ಇರಲಾರ್ದಂತಹ ಸಮಯ, ದೇವರು ಇರಲಾರ್ದಂತಹ ಒಂದು ವಸ್ತು, ದೇವರು ಇರಲಾರ್ದಂತಹ ವಿಷಯ ಜಗತ್ತಿನೊಳಗೆ ಯಾವುದೂ ಇಲ್ಲ. ಇಷ್ಟು ಮನಸ್ಸಿನೊಳಗೆ ಗಟ್ಟಿ ಮಾಡ್ಕೊಳ್ಳೋದ್ರಿ. ಬೇಕಾದಂಥ ಕಷ್ಟ ಬಂದ್ರೂ ಸಹಿತ ಧೈರ್ಯದಿಂದ ಎದುರಿಸೋದು. ಎದುರಿಸಿ ಏನು ಮಾಡೋದಪ್ಪ ಅಂದ್ರೆ ದೇವರದಾನಪ್ಪ, ಅವನ ಕೃಪಾ ದೃಷ್ಟಿ ಐತಿ. There high ಅಂಧೇರ್ ನಹಿ ಅಂತ ಹೇಳಿದಾರೆ ನೋಡ್ರಿ. There high ಅಂಧೇರ್ ನಹಿ, ಹೊತ್ತಾಗಬಹುದು, ತಾಳ್ಮೆಯಿಂದ ಇರು, ಆದ್ರೆ ಕತ್ಲಿ ಮಾತ್ರ ಇಲ್ಲ, ಬೆಳಕಾಗತೈತಿ, ಒಂದಿಲ್ಲ ಒಂದು ದಿವಸ ಬೆಳಕಾಗತೈತಿ. ಜೀವನ ಅಂದ ಮೇಲೆ ಕಷ್ಟ ಬರ್ತಿರ್ತಾವೆ, ಬೇಕಾದಂಥ ಕಷ್ಟ ಬಂದ್ರೂ ಸಹಿತ ಒಂದಿಲ್ಲ ಒಂದು ದಿವಸ ಸುಖದ ಬೆಳಕು ಬೀಳ್ತೈತಿ, ಅವನ ಕೃಪಾದೃಷ್ಟಿ ಆಗತೈತಿ. ಅವನ ಮೇಲೆ ದೃಢವಾದ ನಂಬಿಕೆಯನ್ನು ಇಡೋದಷ್ಟ ನೋಡ್ರಿ. ಇಷ್ಟು ಮಾಡ್ಕೋತ ಹೋಗೋದು, ಅದರೊಳಗನೆ ನಮ್ಮ ಜನ್ಮದ ಒಂದು ಸಾರ್ಥಕತೆಯನ್ನು ಪಟ್ಕೊಳ್ಳೋದು. ಬೇಕಾದಂಥ ಪ್ರಸಂಗ ಬಂದ್ರೂ ಸಹಿತ ಎದೆಗುಂದಂಗಿಲ್ಲ. ಅಕ್ಕ ಮಹಾದೇವಿನ ಇನ್ನೂ ಒಂದು ವಚನ ಹೇಳ್ತಾಳೆ, ಏನಂದ್ರೆ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷಿಯಾದೊಡೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಆತ್ಮಸಂಗಾತಕ್ಕೆ ನೀನುಂಟು ಚನ್ನಮಲ್ಲಿಕಾರ್ಜುನ ಅಂತ ಎಷ್ಟು ಚಂದ ಹೇಳಿದಳ್ರಿ. ಯಾಕೆ ಹೇಳಿದ್ಲಂದ್ರೆ ತನ್ನ ಜೀವನದೊಳಗೆ ಬಂದಂತಹ ಪರಿಸ್ಥಿತಿಗಳನ್ನು, ತನಗೆ ಆದಂಥ ಅನುಭವಗಳನ್ನು ನಮಗೆ ಹೇಳಾಕತ್ತಾಳ. ಹಸಿವಾತಪ್ಪ ಅಂದ್ರೆ ಭಿಕ್ಷಾ ಬೇಡ್ತೀನಿ, ನೀರಡಿಕೆ ಆತಂದ್ರೆ ಸಾಕಷ್ಟು ಕೆರೆ ಹಳ್ಳ ಬಾವಿಗಳದಾವ, ಅಲ್ಲಿ ನೀರು ಕುಡಿತೀನಿ, ಮಲ್ಕೊಳ್ಬೇಕಂದ್ರೆ ಸಾಕಷ್ಟು ಹಾಳು ಬಿದ್ದ ದೇಗುಲಗಳದಾವ, ಅಲ್ಲಿ ಹೋಗಿ ಮಲ್ಕೊಳ್ತೀನಿ, ನನ್ನ ಜೊತೆ ಯಾವಾಗಲೂ ನೀನೇ ಇರ್ತೀಪ ಮಲ್ಲಿಕಾರ್ಜುನ ಆತ್ಮಸಂಘಾತಕ್ಕ ಅಂತ ಹೇಳ್ಕಾರ ಎಷ್ಟು ಚಂದ ಮಾರ್ಮಿಕವಾದಂಥ ವಚನವನ್ನು ನಮಗೆ ಹೇಳಿದಾಳೆ ನೋಡ್ರಿ. ದೇವರ ಸುಖದಾಗೂ ಅದಾನ, ದುಃಖದಾಗೂ ಅದಾನ, ಶ್ರೀಮಂತಿಕೆ ಒಳಗೂ ಅದಾನ, ಬಡವರೊಳಗೂ ಅದಾನ. ಇಷ್ಟು ಮಾತ್ರ ತಿಳ್ಕೊಬೇಕ್ರಿ.
ಅವ ಇದೇ ಜಾತಿಯವರಂತೆಕದಾನು, ಅದೇ ಜಾತಿಯ ಅಂತಕದಾನು, ಇಂಥವ್ರಂತೆಕ ಏನೂ ಇಲ್ಲ. ಸರ್ವವ್ಯಾಪಿ ಅವ ಪರಮಾತ್ಮ. ಇಷ್ಟು ನಂಬಿಕೆ ಇಟ್ಕೊಂಡು ನಮ್ಮ ಜೀವನ ಸಾಗಿಸ್ಬೇಕ್ರಿ. ಅಂದ್ರೆ ನಮ್ಮ ಜನ್ಮ ಸಫಲ ಆಗತೈತಿ. ಸಿದ್ಧಾರೂಢರು ಜಗತ್ತನ್ನು ಉದ್ಧಾರ ಮಾಡ್ಬೇಕಂತ ಹೇಳಿಕಾರ ಭೂಮಿಗೆ ಅವತಾರವನ್ನು ಎತ್ತಿ ಬಂದಂಥ ಪರಮೇಶ್ವರರು ಹಗಲಿ ರಾತ್ರಿ ಇದನ್ನು ಬೋಧನೆ ಮಾಡಿದರು. ನಂಬಿಕೆ ಇಡ್ರಿಪ್ಪ, ನಂಬಿಕೆ ಇಡ್ರಿ, ನಿಮ್ಮ ನಂಬಿಕೆನ ನಿಮ್ಮನ್ನು ದೇವರಾಗಿ ಕಾಯ್ತೈತಿ. ಒಂದು ಕಲ್ಲ ಒಂದು ಶಗನಿಗೆ ದೇವ್ರಂತ ಹೇಳಿ ನಮಸ್ಕಾರ ಮಾಡಿದ್ರು ಅದು ಮುಟ್ಟತೈತಿ. ನಂಬಬೇಕಷ್ಟ. ನಂಬಿಕೆ ಇರಲಾರ್ದ ಕೈಲಾಸಕ್ಕೆ ಹೋದರೂ ಸಹಿತ ದೇವರು ಭೇಟಿ ಆಗೋದಿಲ್ಲಪ್ಪ ಅಂತನ ಹೇಳ್ಕೋತ ಬಂದಾರ. ಹಗಲಿ ರಾತ್ರಿ ನಮಗೆ ಉಪದೇಶವನ್ನು ಮಾಡಿದಾರ, ಸತ್ಯದ ಅರಿವನ್ನು ಮೂಡಿಸಿದಾರ, ಭೇದ ಭಾವವನ್ನು ಕಳ್ಕೊಳ್ರಪ್ಪ ಅಂತ ಹೇಳಿದಾರ. ದೇವರಂದರೆ ಇರೋದು ಒಂದೇ ಶಕ್ತಿ ಐತಿ, ಅದರೊಳಗೆ ನೀವು ಅನೇಕ ರೂಪಗಳನ್ನು ಮಾಡಿಕೊಂಡರೆ ಅಷ್ಟೇ ಹೊರತಾಗಿ ಮತ್ತೇನಿಲ್ಲಪ್ಪ. ನೀವು ಯಾವ ರೂಪದೊಳಗೆ ಅವನು ಕಾಣ್ತೀರೋ ಅದೇ ರೂಪದೊಳಗೆ ದೇವರು ನಿಮಗೆ ದರ್ಶನವನ್ನು ಕೊಡ್ತಾನ ಅಂತ ಹೇಳಿ ನಮ್ಮ ಸಂಕುಚಿತವಾದಂಥ ಮನಸ್ಸುಗಳನ್ನು ವಿಶಾಲ ಮಾಡೋಕ್ಕೆ ಪ್ರಯತ್ನ ಮಾಡಿದಾರೆ ಸಿದ್ಧಾರೂಢರು. ಅಂತಹ ಸಿದ್ಧಾರೂಢರನ್ನು ನಂಬುನು, ಅವ್ರ ಮೇಲೆ ಅಚಲವಾದಂತಹ ಭಕ್ತಿಯನ್ನು ಇಡೋನು. ಜೀವನದೊಳಗೆ ಏನು ಸುಖ ಬರ್ತೈತೋ ಏನು ದುಃಖ ಬರ್ತೈತೋ ಅದನ್ನು ಧೈರ್ಯದಿಂದ ಎದುರಿಸೋನು ಇಷ್ಟ. ಇತಿಹಾಸ ಪ್ರಸಿದ್ಧವಾದಂತಹ ಬನವಾಸಿ ನಮಗೆಲ್ಲ ಗೊತ್ತಿದ್ದಂತಹ ವಿಷಯ. ಆ ಬನವಾಸಿ ಒಳಗೆ ಸ್ಮಾರ್ಥ ಬ್ರಾಹ್ಮಣ ದಂಪತಿಗಳಿದ್ದರಿಬ್ಬರು, ಗುಂಡಪ್ಪನವರು ಮತ್ತು ಭಾಗೀರಥಿ ದೇವಿ ಅಂತ ಹೇಳಿಕ್ಯಾರ. ಇವರಿಗೆ ಇಬ್ಬರು ಮಕ್ಕಳಾಗಿದ್ದರು, ಹೆಣ್ಣು ಹುಡುಗರಾಗಿದ್ದರು. ಅವರಿಗೆ ಹೆಣ್ಣು ಮಕ್ಕಳು ಹುಟ್ಟಿದ್ರು. ಗಂಡ ಮಗ ಒಂದು ಹುಟ್ಟಬೇಕಾಗಿತ್ತು. ಎರಡು ಹೆಣ್ಣಿನ ಮೇಲೆ ಮುಂದೆ ಮಕ್ಕಳನ್ನೂ ಆಗಲಿಲ್ಲ ಎಷ್ಟೋ ದಿವಸ ಆದ್ರೂ ಸಹಿತ. ಭಾಗೀರಥಿ ದೇವಿಗೆ ಒಳಗೆ ಚಿಂತೆ. ಆವಾಗಿನ ಕಾಲಕ್ಕಂತೂ ಹೆಂಗಿತ್ತಪ್ಪ ಅಂದ್ರೆ, ಗಂಡ ಮಕ್ಕಳು ಇಲ್ಲಪ್ಪ ಅಂತಂದ್ರೆ ಜೀವನಾನ ಇಲ್ಲ ಅನ್ನೋ ಹಂಗಿತ್ತು ಆವಾಗ. ವಂಶವನ್ನು ಬೆಳಗಬಲ್ಲಂತಹ ಕುಲಪುತ್ರ ಇರಲಿಲ್ಲ ಅಂದ್ರೆ ಬಾಳನ ವ್ಯರ್ಥ ಅಂತ ಆವಾಗಿನ ಕಾಲದೊಳಗೆ ನಂಬಿದ್ರದನ್ನು. ಅದೇ ರೀತಿಯ ಭಾವನೆ ಆ ಭಾಗೀರಥಿ ಬಾಯಿನೂ ಸಹಿತ ಉಂಟಾತು. ಪರಮಾತ್ಮನ ಹಂತಕ್ಕೆ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಿದ್ಲು, ಪರಮಾತ್ಮ ನನಗೆ ಒಂದು ಗಂಡ ಮಗುವನ್ನು ಅನುಗ್ರಹಿಸಪ್ಪ ಅಂತ ಹೇಳಿಕಾರ. ಆ ಬನವಾಸಿಯ ಸುಪ್ರಸಿದ್ಧವಾದಂಥ ಮಧುಕೇಶ್ವರ ದೇವಸ್ಥಾನಕ್ಕೆ ಹೋಗಿ ದಿನನಿತ್ಯವೂ ಸಹಿತ ಅನುಷ್ಠಾನ ಮಾಡ್ತಿದ್ಲು. ಆ ಮಧುಕೇಶವನ ಅರ್ಚಕರಾದಂತಹ ಪಂಡಿತರು, ತಪಸ್ವಿಗಳು ಆದಂತಹ ಮಧುಲಿಂಗ ದೀಕ್ಷಿತರು ಅಂತ ಹೇಳಿಕಾರ ಈ ತಾಯಿ ಭಾಗೀರಥಿಯ ಕಷ್ಟವನ್ನು ತಿಳ್ಕೊಂಡ್ರು ಅವರು. ತಿಳ್ಕೊಂಡು ತಮ್ಮ ಶಿಷ್ಯಳಾದಂತಹ ಭಾಗೀರಥಿ ಬಾಯಿಗೆ ಗೌರಿ ಪಂಚಾಕ್ಷರಿ ಮಹಾಮಂತ್ರವನ್ನು ಉಪದೇಶ ಕೊಡ್ತಾರೆ. ಮತ್ತು ಈ ಮಂತ್ರವನ್ನು ದಿನನಿತ್ಯವೂ ಸಹಿತ ನೀ 5000 ಸಾರಿ ಪಠನ ಮಾಡಬೇಕು. ಆವಾಗ ನಿನಗೆ ಗಂಡ ಮಗುವಿನ ಅನುಪ್ರಾಪ್ತಿ ಆಗ್ತೈತಿ ಮಧುಕೇಶ್ವರನ ಆಶೀರ್ವಾದದಿಂದ ಅಂಥೇಳಿ ಮಧುಲಿಂಗ ದೀಕ್ಷಿತರು ಉಪದೇಶ ಕೊಟ್ಬಿಡ್ತಾರೆ. ಆಮೇಲೆ ಆ ತಾಯಿ ಭಾಗೀರಥಿ ಗುರುಗಳು ಹೇಳಿದ ಹಂಗೆ ಗೌರಿ ಪಂಚಾಕ್ಷರಿ ಮಹಾಮಂತ್ರವನ್ನು ದಿನನಿತ್ಯವೂ ಸಹಿತ 5000 ಸಾರಿ ಉಚ್ಚಾರ ಮಾಡಲಾರ್ದ ನೀರು ಸಹಿತ ಕುಡಿಯೋದಿಲ್ಲ. ಆಕಿ ಫಲಕ್ಕೆ, ಆಕಿ ಒಂದು ಪ್ರಯತ್ನಕ್ಕೆ ಸಿದ್ಧಿಯಾಗಿ ಪರಮಾತ್ಮನ ಅನುಗ್ರಹದಿಂದ ಆಕೆಗೆ ಒಂದು ಗಂಡ ಮಗು ಜನ್ಮನೂ ಆತ್ರಿ. ಆ ಗಂಡ ಮಗನಿಗೆ ತ್ರಯಂಬಕ ಅಂತ ಹೇಳಿಕಾರ ಹೆಸರಿಟ್ಟರು. ಮುಂದೆ ಆ ತ್ರಯಂಬಕನಿಗೆ ಉಪನಯನ ವಿಧಿನೂ ಆಯಿತು. ಸಂಧ್ಯಾವಂದನಾದಿ ಧಾರ್ಮಿಕ ಆಚರಣೆಗಳೊಳಗೆ ಬಹಳ ಶ್ರದ್ಧೆಯಿಂದ ಆ ಬಾಲಕ ಬೆಳೆದ. ಮುಂದೆ ದತ್ತಾತ್ರೇಯನನ್ನು ವಿಶೇಷವಾಗಿ ಆರಾಧನೆ ಮಾಡಕತ್ತ. ದತ್ತಾತ್ರೇಯನೇ ನನ್ನ ಆರಾಧ್ಯ ದೇವರಂತೇಳಿಕರ ಮನಸ್ಸಿನೊಳಗೆ ಗಟ್ಟಿ ಮಾಡಿಕೊಂಡು ದತ್ತನ ಧ್ಯಾನದೊಳಗನೆ ಇರ್ತಿದ್ದ ಯಾವಾಗಲೂ ಸಹಿತ ಆ ತ್ರಯಂಬಕ. ಆಮೇಲೆ ಮುಂದೆ ಅವ ವಯಸ್ಸಿಗೆ ಬಂದ ನಂತರ ಅಧ್ಯಾತ್ಮದ ಕಡೆ ಒಲವು ಹೆಚ್ಚಾಗಿ ಜ್ಞಾನ ಸಿಂಧು ಮಹಾಗ್ರಂಥವನ್ನು ಓದಿದ. ಓದಿ ವೈರಾಗ್ಯ ಇನ್ನೂ ಹೆಚ್ಚಾತು. ಆವಾಗ ತಾರುಣ್ಯಕ್ಕೆ ಕಾಲಿಟ್ಟಂತಹ ತನ್ನ ಮಗನಿಗೆ ಮದುವೆ ಮಾಡಬೇಕು ಅಂತ ಹೇಳಿ ತಿಳ್ಕೊಂಡು ಗುಂಡಪ್ಪನವರು ಮತ್ತು ಭಾಗೀರಥಿ ದೇವಿ ಅವನು ಒತ್ತಾಯ ಮಾಡಿ ಲಗ್ನ ಮಾಡಿದ್ರಿ. ಲಗ್ನ ಮಾಡಿದರೂ ಖರೆ ಆ ತ್ರಂಬಕನಲ್ಲಿ ಇದ್ದಂತಹ ವೈರಾಗ್ಯ ಇನ್ನೂ ಹೆಚ್ಚಾಕೊಂತನ ಹೋತು. ಜ್ಞಾನ ಸಿಂಧು ಗ್ರಂಥ ಓದಿ ವೈರಾಗ್ಯಪರವಾದಂತಹ ಯೋಗಪರವಾದಂತಹ ಗ್ರಂಥ ತ್ರಂಬಕನ ಒಂದು ಜನ್ಮ ಜಾತ ವೈರಾಗ್ಯವನ್ನು ಗಟ್ಟಿಗೊಳಿಸಿಬಿಡ್ತಂತ ನೋಡ್ರಿ. ಮಿತಿ ಆಹಾರವನ್ನು ಸ್ವೀಕಾರ ಮಾಡ್ತಿದ್ದ, ಅಲ್ಪ ನಿದ್ರೆ ಮಾಡ್ತಿದ್ದ, ದೇಹವನ್ನು ಯೋಗ ಸಾಧನೆಗಳೊಳಗೆ ಸಜ್ಜುಗೊಳಿಸ್ತಿದ್ದ, ಏಕಾಂತದೊಳಗೆ ಅತ್ಯಂತ ಪ್ರೀತಿಯನ್ನು ಇಟ್ಕೊಂಡು ಧ್ಯಾನಸ್ಥನಾಗಿನ ಕುಳಿತಿದ್ದಂತ ನೋಡ್ರಿ. ಒಂದು 7-8 ತಿಂಗಳು ಹಿಂಗೆ ಹೋತು. ಒಂದು ಗುಹೆ ಒಳಗೆ ಕುಂತು ತಪಸ್ಸನ್ನು ಮಾಡ್ಲಿಕ್ಕತ್ತ. ಆವಾಗ ಅವನ ಮನಸ್ಸು ಪೂರ್ಣ ಸಮಾಧಿ ಸ್ಥಿತಿಗೆ ಹೋಗಿಬಿಡ್ತರು ತ್ರಯಂಬಕಂದು. ಆಮೇಲೆ ಒಂದೊಂದು ವಾರ ಗಂಟ್ಲೆ ಸ್ವರೂಪ ಜ್ಞಾನದೊಳಗನ ಹೋಗಂಟು ಹೊಂಟುಬಿಟ್ಟ. ಕಲ್ಲು, ಮಣ್ಣು, ಬೆಕ್ಕು, ನಾಯಿ, ಗಿಡ, ಮರ ತಾ ಎಲ್ಲ ದತ್ತಮಯನ ಅಂತ ಹೇಳಕ್ಕೆ ತಿಳ್ಕೊಂಡ. ಇಡೀ ಜಗತ್ತು ದತ್ತಮಯ ದತ್ತಮಯ ಅಂತ ತಿಳ್ಕೊಂಡ. ಆನಂದದ ಪ್ರವಾಹದೊಳಗೆ ಮೈ ಮುಳುಗಿ ಹೇಳಾಕತ್ತ. ಈ ಆನಂದದ ಒಂದು ಸ್ಥಿತಿಯನ್ನು ಹೇಳಬೇಕು ಅಂತ ಹೇಳಿ ತಿಳ್ಕೊಂಡು ಅವರ ಗುರುಗಳಾದಂಥ ನಾರಾಯಣ ಮಾಸ್ತರ್ ನೆನಪಾತು. ತನ್ನ ಈ ಒಂದು ಸ್ಥಿತಿ ಪ್ರಾಪ್ತಿಗೆ ನಾರಾಯಣ ಮಾಸ್ತರನ್ನು ಒಬ್ಬರು ಸಹಾಯ ಮಾಡಿದವರು, ಅವ್ರಿಗೆ ಹೇಳ್ಬೇಕಂತ ಹೇಳಿ ತಿಳ್ಕೊಂಡು ರಾತೋರಾತ್ರಿ ಏನು ಮಾಡಿಬಿಟ್ಟ ಅಂದ್ರೆ ಅರಿಶಿನ ಗುಡ್ಡೆಯಿಂದ ಬನವಾಸಿಗೆ ಹೊಂಟ. ಅರಿಶಿನ ಗುಡ್ಡೆ ಒಳಗೆ ಇರ್ತಿದ್ದ. ಆವಾಗ ಹೋದ, ಹುಚ್ಚನಂತ ನಗತಿದ್ದ, ಹಾಡ್ತಿದ್ದ, ಮಧ್ಯದೊಳಗೆ ಅಷ್ಟೋ ಸಮಯ ಮೌನವಾಗಿರ್ತಿದ್ದ. ತನ್ನ ಸ್ಥಿತಿ ಆನಂದ ಸಾಕ್ಷಾತ್ಕಾರದ ಬಗ್ಗೆ ತ್ರಂಬಕ ಹೇಳ್ದ ಎಲ್ಲ ಹೋಗಿಕ್ಯಾರ ಅಲ್ಲಿ ನಾರಾಯಣ ಮಾಸ್ತರಿಗೆ. ಅವರಂದರು, ಈ ಹುಡುಗ ಹುಚ್ಚಿಡ್ದೈತಿ ಇದಕ್ಕೆ ಅಂದ್ರೆ ಅವ್ರು. ಸಣ್ಣ ಹುಡುಗಿದ್ದಾಗ ಜ್ಞಾನ ಸಿಂಧು ಓದಿಕ್ಯಾರ ಇವಂಗ ಪರಿಣಾಮ ಆಗೈತಿ, ಅದಕ್ಕೆ ಇವ ಹಿಂಗಾಗಿದಾನ ಅಂತ ತಿಳಿದ್ರು. ಆವಾಗ ತ್ರಯಂಬಕಕ್ಕೆ ಗೊತ್ತಾತು, ನನ್ನ ನಿಜ ಸ್ಥಿತಿಯನ್ನು ಇವರು ಅರ್ಥ ಮಾಡ್ಕೊಳ್ಳಿಲ್ಲ, ಇನ್ನು ಯಾರ ಮುಂದೂ ನನ್ನ ಸ್ಥಿತಿಯನ್ನು ಹೇಳಬಾರ್ದಪ್ಪ ಅಂತ ಹೇಳಿಕಾರ ಸುಮ್ಮನೆ ತನ್ನೊಳಗೆ ತಾ ಮತ್ತು ಸುಮ್ಮನೆ ಹೋಗಿ ಉಳ್ದ. ಆದ್ರೂ ಸಹಿತ ಮನೆಯೊಳಗಿನ ಜನರಿಗೆ ಕೆಟ್ಟ ಅನ್ಸಕತ್ತು, ನಮ್ಮ ಮಗ ಹೆಂಗ್ಯಾಕೆ ಮಾಡಕತ್ತಾನ ಅಂತ ಹೇಳಿ ತಿಳ್ಕೊಂಡು ಮಾಟ ಮದ್ದು ಮಂತ್ರ ತಂತ್ರ ಎಲ್ಲ ಮಾಡಿ ನೋಡಿದ್ರು. ಇವನ ಒಂದು ಉನ್ಮತ್ತ ಸ್ಥಿತಿ ಕಡಿಮೆ ಆಗಲಿಲ್ಲ. ಎಷ್ಟೋ ದಿವಸ ಸರಪಳಿ ಕಟ್ಟಿ ಅವನನ್ನು ಕತ್ತಲು ಕೋಣೆ ಒಳಗೆ ಹಾಕಿರಂತ ನೋಡ್ರಿ. ಸ್ತ್ರೀ ಅಂದ್ರೆ ಮಾಯಿ ಅಂತ ಹೇಳಿ ತಿಳ್ಕೊಂಡಿದ್ದ. ಹೆಂಡತಿ ಜೋಡಿ ಇದ್ರೂ ಸಹಿತ ಬ್ರಹ್ಮಚರ್ಯವನ್ನು ಪಾಲಿಸ್ತಿದ್ದ. ಯಾವಾಗ ಧ್ಯಾನಮಗ್ನನಾಗಿರ್ತಿದ್ದ. ತನ್ನ ಹೆಂಡತಿ ಒಳಗೂ ಸಹಿತ ದತ್ತಾತ್ರೇಯನನ್ನು ಕಾಣ್ತಿದ್ದ. ಗಂಡನ ಈ ಸ್ಥಿತಿಯನ್ನು ಕಂಡಂತಹ ಅವನ ಧರ್ಮ ಪತ್ನಿಗೂ ಸಹಿತ ಧರ್ಮ ಸಂಕಟದೊಳಗೆ ಸಿಕ್ಕೊಂಡಂಗಾತು. ಪರಮಾತ್ಮ ಭಾವ ಬಲಿತಾಗ ಪತ್ನಿ ದತ್ತ ಸ್ವರೂಪಳಾಗಿ ಒಮ್ಮೆ ಕಂಡ್ರ, ಮತ್ತೊಮ್ಮೆ ವೈರಾಗ್ಯ ಭಾವ ಗಾಢವಾಗಿದ್ದಾಗ ಅದೇ ಪತ್ನಿ ಶವ ಸದೃಶವಾಗಿ ಕಾಣ್ತಿದ್ಲಂತ ನೋಡ್ರಿ.
ಇದನ್ನು ಯಾರಿಗೂ ಸಹನ ಮಾಡ್ಕೊಳ್ಳೋಕೆ ಆಗಲಿಲ್ಲ. ಆವಾಗ ಆ ತ್ರಯಂಬಕ ವಿಚಾರ ಮಾಡಿದ, ನನಗೆ ಯೋಗ್ಯವಾದಂಥ ಮಾರ್ಗವನ್ನು ಕೊಡುವಂಥ ಒಬ್ಬ ಪರಮಾತ್ಮನನ್ನು ಹುಡುಕ್ಬೇಕಂತ ಚಿಂತೆ ಮಾಡ್ಕೊತ ಇದ್ದಾಗ ಆ ಬನವಾಸಿ ಒಳಗೆ ಅವಂಗ ಸುದ್ದಿ ಮುಟ್ತೈತಿ. ಏನಂದ್ರೆ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರಂತೇಳಿಕರ ದೊಡ್ಡ ಮಹಾತ್ಮರದಾರ. ಆ ಮಹಾತ್ಮರ ದರ್ಶನದಿಂದ ಎಂಥ ಕಷ್ಟಗಳಿದ್ರೂ ಸಹಿತ ಪೂರ್ಣ ಅಕ್ಕವಂತ ಗೊತ್ತಾದ ಕೂಡಲೇ ಮರುದಿನ ಏನು ಮಾಡಿಬಿಟ್ಟಪ್ಪ ಅಂದ್ರೆ ತನ್ನ ತಂದೆ ತಾಯಿಗೆ ಹೇಳಿದ ಅವನನ್ನ ಸಿದ್ಧಾರೂಢರ ಸ್ವಾಮಿಗಳಂತೇಕ ಹೋಗೇ ಬಿಡಬೇಕು ಅಂತ ಅವನ ಮನುಷ್ಯನಾಗ ಬಂತ್ರಿ. ತ್ರಂಬಕಿಗೆ ಗೊತ್ತಾಯ್ತು ಸಿದ್ಧಾರೂಢ ಸ್ವಾಮಿಗಳ ಕೀರ್ತಿ ಕಥೆ ಅವನ ಕಿವಿಗೆ ಮುಟ್ಟಿತು. ತಡ ಮಾಡಲಿಲ್ಲ, ತಂದೆ ತಾಯಿಗಳಿಗೆ ತಿಳಿಸಿ ಹುಬ್ಬಳ್ಳಿಗೆ ಹೊಂಟ ಬಿಟ್ಟ. 3 ದಿನ ಒಂದು ಸವನ ನಡೆದಂತ ನೋಡ್ರಿ. ಬನವಾಸಿಯಿಂದ ಬಂದ ಸಿದ್ಧಾರೂಢರ ಮಠಕ್ಕೆ ಬಂದು ನಿಂತ. ಮಠದ ಮುಂದೆ ಕಣ್ಣು ಮುಚ್ಚಿ ನಿಂತು ಒಂದು ಸಂಕಲ್ಪ ಮಾಡಿದ ತ್ರಂಬಕ ಏನಂತಂದ್ರೆ, ಈ ಒಂದು ಪುಣ್ಯಕ್ಷೇತ್ರದೊಳಗೆ 3 ದಿನ ಮಾತ್ರ ಈ ಮಠದೊಳಗೆ ನಾ ಇರ್ತಕ್ಕದ್ದು, ನನ್ನ ಯಾವ ವಿಚಾರವನ್ನು ಎಳ್ಳಷ್ಟು ಆರೂಢರಿಗಾಗಲಿ ಇನ್ನಾರಿಗಾಗಲಿ ತಿಳಿಸ್ತಕ್ಕದ್ದಲ್ಲ. ಆರೂಢರು ನಿಜವಾಗಿಯೂ ದಿವ್ಯ ದೃಷ್ಟಿ ಉಳ್ಳವರಾಗಿದ್ದರೆ, ಸರ್ವಾತ್ಮಕ ಭಾವಸಂಪನ್ನರಾಗಿದ್ದರೆ, ಪ್ರತಿ ಜೀವಿಯ ನೋವಿನ ಉಸಿರನ್ನು ಕೇಳಬಲ್ಲ ಜ್ಞಾನಿಯಾಗಿದ್ದರೆ ಸ್ವತಃ ತಾವೇ ಬಂದು ನನ್ನನ್ನು ವಿಚಾರಿಸಿ ಉಪದೇಶ ನೀಡಿ ರಕ್ಷಿಸಬೇಕು. ಅಲ್ಲಿಯವರೆಗೆ ಅನ್ನ ನೀರು ಮುಟ್ಟುವುದಿಲ್ಲ ಎಂದು ಘನಘೋರ ಸಂಕಲ್ಪ ಪ್ರತಿಜ್ಞೆ ಮಾಡಿದ ತ್ರಯಂಬಕನು ಆ ಭವ್ಯ ಮಠವನ್ನೂ ಕೂಡ ಕಣ್ಣೆತ್ತಿ ನೋಡದೆ ಒಂದು ಮೂಲೆಯಲ್ಲಿ ಕುಳಿತನು. ದತ್ತನನ್ನು ಧ್ಯಾನಿಸತೊಡಗಿದನು. ನಿರಂತರ ಜಪ ಮಾಡಹತ್ತಿದನು. ಜನಪ್ರವಾಹ ಅಲ್ಲಿ ಹರಿಯುತ್ತಿದ್ದರೂ ತ್ರಯಂಬಕ ತಿರುಕನಂತೆ ಅಲ್ಲಿಯೇ ಮಲಗಿದ್ದನು ಅಂತ ಹೇಳ್ಕಾರ ಇಲ್ಲಿ ಹೇಳ್ತಾರೆ. ಆ ತ್ರಂಬಕ ಅಜ್ಜನ ಮಠದ ಮುಂದೆ ಬಂದು ನಿಂತ ಕಣ್ಣೆತ್ತಿ ಸಹಿತ ನೋಡಲಿಲ್ಲ. ಸಿದ್ಧಾರೂಢರು ನಿಜವಾಗಲೂ ಜ್ಞಾನಿಗಳಿದ್ರೆ 3 ದಿವಸ ಮಾತ್ರ ನಾ ಇಲ್ಲಿರ್ತೀನಿ, ನನ್ನ ವಿಷಯಗಳನ್ನು ಅವ್ರಿಗೇನೂ ಹೇಳೋದಿಲ್ಲ, ಉಪವಾಸ ಉಳಿತೀನಿ, ಅವರಾಗಿನ ಬಂದು ನನ್ನ ಸಮಾಧಾನ ಮಾಡಬೇಕು ಅಂದ್ರೆ ನಾನು ನಂಬುತ್ತೀನಿ, ಇಲ್ಲಾಂದ್ರೆ ಇಲ್ಲಿಂದ ಹೊರಟು ಹೋಗ್ತೇನೆ ಅಂತ ಹೇಳಿಕಾರ ದೊಡ್ಡ ಅಡಿಗೆ ಮನೆ ಗ್ವಾಡಿ ಆ ತಕೊಂಡು ಕುಂತ ಲಕ್ಷಾಂತರ ಮಂದಿ ಬರ್ತಿದ್ರು. ಇವು ಯಾವ ಹುಚ್ಚದಾನ ಅಂತ ತಿಳ್ಕೊಂಡಿದ್ರು. 3 ದಿವಸ ಕಳೆದು ಅಂತ ನೋಡ್ರಿ. ಸಿದ್ಧಾರೂಢರು ಮಾತ್ರ ಅಲ್ಲಿ ಬರಲಿಲ್ಲ. ತ್ರಂಬಕ ನೀರು ಕುಡ್ದಿಲ್ಲ, ಊಟನೂ ಮಾಡಿಲ್ಲ.
ಮನುಷ್ಯನೊಳಗಂತಾನೆ, ಇನ್ನೇನು ನನ್ನ ಪ್ರತಿಜ್ಞೆ 3 ದಿವಸ ಮುಗೀತು, ಇನ್ನು ಬೆಳಗ್ಗೆ ಎದ್ದ ಕೂಡಲೇ ನಾ ಹೋಗ್ಬೇಕಿನ್ನ, ನನ್ನ ಪುಣ್ಯ ಇನ್ನೂ ಪಕ್ವವಾಗಿಲ್ಲ. ಅದಕ್ಕೆ ತನ್ನ ರೂಢಿ ಹೆಂಗೆ ಬ್ರಾಹ್ಮಿ ಮುಹೂರ್ತದೊಳಗೆ ಎದ್ದು ಕುಂತ ಮನುಷ್ಯನೊಳಗಂತಾನ, ಅಪ್ಪ ಸಿದ್ಧಾರೂಢ, ಈ ತರುಳನ ಮೊರೆ ನಿನಗೆ ಕೇಳಲಿಲ್ಲೇನಪ್ಪ ತಂದೆ, ನನ್ನ ಧ್ಯಾನ ನಿನಗೆ ಕೇಳಲಿಲ್ಲ ಅಂತ ಕಣ್ಣೀರು ಹಾಕಕತ್ತಿದ್ದ. ಅಷ್ಟನುಗುಡ್ದ ನಿರ್ಜರವಾದಂತಹ ಆ ಒಂದು ನೀರವತೆಯ ಮೌನವನ್ನು ಭೇದಿಸಿಕೊಂಡು ಕಟ್ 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 ಅಂತ ಹೇಳಿಕಾರ ಆವಿಗೆ ಸಪ್ಪಳ ಬರಕತ್ತಂತ ನೋಡ್ರಿ. ಆಹಾ, ಆವಿಗೆ ಧರಿಸಿದ ಶ್ರೀಪಾದಗಳು ನನ್ನ ಕಡೆಗೆ ಬರಲಿವೆ, ನನ್ನೆಡೆಗೆ ಬರಲಿ ಅಂಥೇಳಿ ಹಾರೈಸಿಕೊಂಡು ಕಣ್ಣು ಬಿಟ್ಟ ನೋಡ್ತಾನ. ಕಂಗಳ ಲಿಂಗ ಮುಖದಿಂದ ಕರುಣೆಯನ್ನೇ ಸೂಸುತ್ತಾ ನಿಂತ ಸಿದ್ಧಮೂರ್ತಿ ದತ್ತನು ಆ ಪಾದ ಪದ್ಮಗಳಲ್ಲಿ ಉರುಳಿ ಉರುಳಿ ಮರಳಿ ನಮಿಸುತ್ತಾ ಕಣ್ಣೀರಿಡುತ್ತಾ ಪಾದಧೂಳಿ ಧರಿಸುತ್ತಾ ಆ ಪಾದ ಪದ್ಮಗಳನ್ನು ಎದೆಗವಚಿ ಹಿಡಿದು ಇನ್ನು ಬಿಡಲಾರೆ ಎಂದು ಕೇಳಿತೇ ತಂದೆ, ನಿನ್ನ ಪಾದವನ್ನು ನಾ ಬಿಡುವುದಿಲ್ಲ ಅಂತ ಹೇಳಿಕಾರ ಒದ್ದಾಡಕತ್ತ ನೋಡ್ರಿ. ಯಾವಾಗ ಸಿದ್ಧಾರೂಢರಿಗೆ ಬಂದು ನಿಂತಿದ್ದನ್ನು ನೋಡ್ದ, ಗಟ್ಟಿಗೆ ಪಾದವನ್ನು ಹಿಡಿದು ಕಣ್ಣೀರು ಸುರಿಸಾಕತನ, ಸದ್ಗುರುನಾಥ ನಿನ್ನನ್ನು ನಾ ಬಿಡುವುದಿಲ್ಲ. ಕರುಣೆ, ವಾತ್ಸಲ್ಯ, ಪ್ರೀತಿ ಅಂತಃಕರಣವೆಲ್ಲ ಸಿದ್ಧರ ಮುಖದಿಂದ ದತ್ತನ ಮೇಲೆ ಮೈ ಮನ ತುಂಬಿ ಸೂಸು ಒಗದಂಗಾತಂತ ನೋಡ್ರಿ. ಸಿದ್ಧಾರೂಢರು ಹೇಳ್ತಾರ, ತಮ್ಮ ಬಳಿ ಇದ್ದಂತಹ ಒಂದು ಪ್ರಸಾದ ತೊಗೊಂಬಂದಾರ ಮುಟ್ಟಿಗೆ ಒಳಗೆ, ಏ ತ್ರಯಂಬಕ, ಆಮೇಲೆ ಪಾದಕ್ಕೆ ನಮಸ್ಕಾರ ಮಾಡು, ಆಮೇಲೆ ಬಿದ್ದು ಹೊಳ್ಳ್ಯಾಡು, ಆಮೇಲೆ ನೀ ಗುಣಗಾನವನ್ನು ಮಾಡು. 3 ದಿವಸದಿಂದ ನೀವು ಊಟ ಮಾಡಿಲ್ಲಪ್ಪ ಭಾಳ, ಬಾ, ನೀವು ಉಪವಾಸ ಇದ್ದೆ ಅಂದ್ರೆ ನನಗೆ ಸಮಾಧಾನ ಆಗ್ತೈತನ, ಬಾ ಇಲ್ಲಿ ಆ ಮಾಡಂತ ಹೇಳಿಕಾರ ಮುಟ್ಗಿ ಒಳಗೆ ಅನ್ನ ಪ್ರಸಾದವನ್ನು ತೊಗೊಂಡು ಬಂದಾರ ನೋಡ್ರಿ ಪರಮಾತ್ಮ. ನಮ್ದು ಯಾವಾಗ ಜೀವನ ಉದ್ಧಾರವು, ಆ ಪರಮಾತ್ಮನ ಕೃಪಾದೃಷ್ಟಿ ನಮಗೆ ಯಾವಾಗ ಹಿಂಗಾದಿತ್ತಂತ ಅನ್ನ ಪ್ರಸಾದವನ್ನು ತೊಗೊಂಡು ಬಂದಾರ, ಭಾಳ ಆ ಮಾಡ ಅಂತ ಹೇಳಿಕಾರ ಆ ತ್ರಂಬಕನ ಮ್ಯಾಲೆ ಪ್ರಸಾದ ಬಾಯೊಳಗೆ ಹಾಕಿದ ಕೂಡಲೇ ಸ್ವೀಕಾರ ಮಾಡ್ತಾನ. ಅವನ ಮನಸ್ಸು ದತ್ತಮಯವಾಗಿ ಹೋಗಿಬಿಡ್ತಂತ ನೋಡ್ರಿ, ಆನಂದ ಆಗಿಬಿಡ್ತು. ಅವನ ಸ್ಥಿತಿಯನ್ನೆಲ್ಲ ತಾವೇ ಹೇಳಿಬಿಟ್ರು. ನಿನ್ನ ಮನಸ್ಸಿನಾಗ ಏನಿತ್ತು, ನೀ ಏನಾಗಿತ್ತು, ನಿನ್ನೊಳಗೆ ಏನು ಸಂಶಯ ಐತಿ, ಏನು ಚಿಂತೆ ಮಾಡಬೇಡ, ನಿನ್ನೊಳಗನ ಪರಮಾತ್ಮನಿದ್ದಾನೆ, ನೀನೇ ಪರಮಾತ್ಮನಿದ್ದಿ. ದತ್ತ ಎಲ್ಲ ಕಡೆನೂ ಅದಾನಪ್ಪ, ಯಾರಲ್ಲೂ ಭೇದ ಭಾವವನ್ನು ಮಾಡಬೇಡ. ನಿನ್ನ ಒಂದು ಗೃಹಸ್ಥ ಜೀವನವನ್ನೂ ಸರಿಯಾಗಿ ನಡೆಸಬೇಕು, ನಿನ್ನ ಅಧ್ಯಾತ್ಮ ಜೀವನವನ್ನೂ ಸರಿಯಾಗಿ ನಡೆಸಬೇಕು. ಇದು ದತ್ತನ ಆಜ್ಞೆ ಅಂತ ಹೇಳಿಕಾರ ಸಿದ್ಧಾರೂಢರು ಅವಾಗ ವಿಶೇಷವಾಗಿ ಆಶೀರ್ವಾದ ಮಾಡಿದರು.
ಅವರ ಒಂದು ಮಾತಿನಿಂದ, ಅವರ ಒಂದು ಪ್ರಸಾದದಿಂದ ಹೊಟ್ಟಿ ನೆತ್ತಿ ಎರಡೂ ತುಂಬಿದ್ ನೋಡ್ರಿ ತ್ರಯಂಬಕನಿಗೆ. ತಂದೆ ಕರುಣಾಸಾಗರ, ಸಂಕಟದಲ್ಲಿದ್ದ ನನ್ನನ್ನು ನೀನೇ ಕರುಣಿಸಿಕೊಂಡು ಇಷ್ಟ ಪ್ರಾಪ್ತಿಯನ್ನು ಅನುಗ್ರಹಿಸಿ ದಯಾಳುವೇ, ನಿನ್ನ ಆಜ್ಞೆಯನ್ನು ಶಿರಸಾ ಪಾಲಿಸುವೆ ಅಂತ ಹೇಳಿಕಾರ ತನ್ನ ಎಲ್ಲ ಶಕ್ತಿಯನ್ನು ಬದಿಗೊತ್ತಿ ಸದ್ಗುರು ಸಿದ್ಧಾರೂಢರಿಗೆ ಅನಂತ ನಮನಗಳನ್ನು ಮಾಡಿದ. ಮತ್ತೊಂದು ಸ್ವಲ್ಪ ದಿವಸ ಅಲ್ಲೇ ಉಳಿದ. ಸಿದ್ಧಮೂರ್ತಿಗೂ ದತ್ತಮೂರ್ತಿಗೂ ಭೇದ ಒಳೆಯಿತು. ದತ್ತನೇ ಸಿದ್ಧನಾಗಿ ಸಿದ್ಧನೇ ದತ್ತನಾಗಿ ಕಂಡಾಗ ಆ ಭಾವ ಸಂಭ್ರಮದಲ್ಲಿ ವಿಹರಿಸುತ್ತಾ ತನ್ನ ಊರು ಸೇರಿದ. ದತ್ತನು ಮೊದಲಿನ ಉನ್ಮತ್ತತೆಯಿಂದಾಗಲಿ, ಹುಚ್ಚನಂತಾಗಲಿ, ಸೋಮಾರಿಯಾಗಲಿ, ಸೋಗಿಯಾಗಲಿ ಯಾವ ಭಾವನೆಯೆಂದೂ ಇರಲಾರದೆ ಗುರುವಿನ ಆಜ್ಞೆಯನ್ನು ಹೊತ್ತು ಸ್ವಚ್ಛಂದವಾಗಿ ವಿಹರಿಸ ಹತ್ತಿದನು ಅಂತ ಹೇಳ್ತಾರೆ. ಇವರ ಮುಂದೆ ಇದ ತ್ರಯಂಬಕನ ಮುಂದೆ ಏನಾಗ್ತಾರಂತಂದ್ರೆ, ಜನ ಈಗ ಈತನನ್ನು ಗೌರವ ಆಧಾರಗಳಿಂದ ಕಾಣತೊಡಗಿದರು ಅಂತ ಹೇಳ್ತಾರೆ. ಇವರ ಚರಿತ್ರೆ ಇನ್ನೂ ಬಹಳ ದೊಡ್ಡದೈತಿ. ಹುಬ್ಬಳ್ಳಿಗೆ ಮೇಲಿನ ಮೇಲೆ ಬಂದು ಹೋಗ್ತಿದ್ರಂತ. ಇವರ ಮುಂದೆ ಮಹಾಮಹಿಮಾನ್ವಿತರಾದಂತಹ ಮಹಾ ತಪಸ್ವಿಗಳಾದಂತಹ ಬನವಾಸಿಯ ದತ್ತಾತ್ರೇಯ ಯೋಗೀಂದ್ರ ಸರಸ್ವತಿ ಪರಮಹಂಸರು ಅಂತ ಹೇಳಿಕಾರ ಜಗದ್ವಿಖ್ಯಾತಿಯನ್ನು ಪಡೆದರು. ಇದು ಸಿದ್ಧಾರೂಢರ ಕರುಣೆ. ಇಂತಹ ಕರುಣೆ ನಮ್ಮ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಹೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.